ವ್ಯಾಪಾರ ಬೈ ಚಂದ ಕಣ. ಹ್ಮ್
ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಇವತ್ತು ನೋಡ್ರಿ, ಇವತ್ತು ಏನಪ್ಪ ಇದು Meeshoದಾಗಿಂದ ಏನೋ ಹಿಡಿದು ತೋರ್ಸಾಕತ್ತಾಳಲ್ಲ ಅಂತಂದು ಅನ್ಕೊಂಡಿರ್ಬೇಕು. ಸೊ ಇದು ಒಂದು ಆರ್ಡ್ರ್ ಮಾಡಿದ್ದಾರೆ. ಇದೇನಪ್ಪ ಅಂದ್ರೆ ನಾನು ಇದು ಓವನಿಂದ ಕವರ್ ರೀ. ಸೊ ಇದು ಮಾಡಿ ಒಂದು ಎಂಟು ದಿನ ಆತ್ರಿ. ಇವತ್ತು ದೇವ್ರ ದಯೆಯಿಂದ ಇವತ್ತು ಅದು ಕಣ್ ತೆರೆದೈತ್ರಿ ನಮ್ಮ ಕೈಯಾಗ. ಇಲ್ಲಿಕ್ರ ನಾನು ಕಾದು ಕಾದು ಸಾಕಾಗಿತ್ತು ರೀ. ಎಂಟು ದಿನದ ಟೈಮ್ ತೊಗೊಂಡಿತ್ತು ಅದು. ಈ ಸಲ ಅಂತ್ರ ಇಲ್ಲಿಕ್ರ ಐದು ದಿನ ಆರು ದಿನ ಇಷ್ಟ ತೊಗೊಂತಿತ್ರಿ. ಹಾಂ, ಮಸ್ತ್ ಐತ್ರಿ ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಐತಿ. ಆಮೇಲೆ ಇದು ವಾಟರ್ ಪ್ರೂಫ್ ರೀ. ನಾವು ಎಷ್ಟು ಒಗದು ಹಾಕಿದ್ರು ಏನೇನು ಆಗಂಗಿಲ್ಲ ರೀ, ಅಷ್ಟು ಚಲೋ ಐತಿ. ಈಗ ಕಾದ ಕೆಲ್ಸದಿಂತ್ರ ಬಂದೆ, ಕೆಲ್ಸದಿಂತ್ರ ಬಂದ ಕೂಡ್ಲೇನ ಇದು ನೋಡಿ ಸುಮ್ ತೆಗೆದು ನೋಡಾಕತ್ತಿದ್ರೆ ಪ್ರಾಡಕ್ಟ್ ಹೆಂಗೈತಿ ಹೆಂಗಿಲ್ಲ ಅನ್ನೋದು. ಸೊ ಸಖತ್ ಕ್ವಾಲಿಟಿ ಐತ್ರಿ. ನಿಮ್ಮ ಮನ್ಯಾಗೂ ಏನಾದರೂ ಓವನ್ ಇದ್ರೆ ನೀವು ತರ್ಸ್ಕೊಬೋದ್ರಿ. ಭಾಳ ಕಮ್ಮಿ ರೇಟ್ನಾಗ ರೀ ಇದು, ಜಾಸ್ತಿ ಏನು ರೇಟ್ ಇಲ್ಲ. ಆಮೇಲೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಏನೋ ಏನಂತೀರಿ ನೀವು ಏನಾದರೂ ಇಡೋಕ್ಕೆ ಅಂತಂದು ಒಂದು ಕಿ ಇದು ಕವ ಇದು ಬಂದೈತ್ರಿ, ಒಂಚೂರು ಪಾಕೆಟ್ ಅಷ್ಟು. ಆಮೇಲೆ ಇದು ಕೈಲೇ ಸ್ಟ್ಯಾಂಡ್ ಎಳ್ದು ತೋರಿಸ್ತೀವಲ್ರಿ, ಸೊ ಅದ್ರಿ ಇದು ನೋಡ್ರಿ. ಈಗ ನಮ್ಮ ಮನೆಯವ್ರು ವೀಡಿಯೋ ಮಾಡಾಕತ್ತಿದ್ರು, ನಾನು ನಿಮ್ಗೆ ಇದನ್ನು ಹಾಕಿ ತೋರಿಸ್ತೀನಿ. ಸೊ ಓವನ್ ತೊಗೊಂಡಾರೆ, ಇದು ಕೇಕ್ ಮಾಡೋದು ಓವನ್ ರೀ. ಇದು ಕೆಲ್ಸದ ಮನ್ಯಾಗ ಕೊಟ್ಟಿದ್ರು ನಂಗೆ. ಅದಕ್ಕೆ ಮತ್ತು ಅದು ಅದಕ್ಕೊಂದು ಕವರ್ ಇದ್ರೆ ಚಲೋ ಆಗುತ್ತಲ್ಲ ಅಂತಂದು ಅಂದ್ಕೊಂಡು ನಾನು ಇದನ್ನು ಕವರ್ ತರಿಸಿದ್ದೆ ರೀ. ಸೊ ಓವನ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ. ಇನ್ನೂ ನಾನು ಯೂಸ್ ಮಾಡಿಲ್ಲ, ಯಾಕಂದ್ರೆ ಅದರೆಲ್ಲ ಅದ್ರದ್ದು ಎಲ್ಲ ಐಟಮ್ಸ್ ತರ್ಬೇಕ್ರಿ. ನಾನು ಇನ್ನೂ ಆರ್ಡ್ರ್ ಮಾಡಿದ್ದೀನಿ, ಯಾವಾಗ ಮರ್ತು ಬರ್ತೈತೆ ಯಾವಾಗಿಲ್ಲ ಅನ್ನೋದು ಗೊತ್ತಿಲ್ಲ ರೀ. ಬಟ್ ಇಷ್ಟು ಇದು ಹೈ ರೊಕ್ಕದ್ದು ನಮ್ಗೆ ಇದು ಕೊಡ್ತಾರಲ್ರಿ ಸಾಮಾನು, ಆದರೂ ಗ್ರೇಟ್ ರೀ. ಕೆಲ್ಸದ ಮನ್ಯಾಗ ಒಬ್ಬೊಬ್ಬರು ತಿಳಿದವ್ರು ಕೊಡ್ತಾರೆ ರೀ, ತಿಳಿಲಾರ್ದವ್ರು ಕೊಡಂಗಿಲ್ಲ ರೀ. ಒಳಗೆ ನೋಡ್ರಿ ಎಷ್ಟು ಮಸ್ತ್ ಐತಿ. ಗ್ಲಾಸ್ ಒಬ್ಬರು ಕೊಟ್ಟಿದ್ದಾರೆ ರೀ, ಆಮೇಲೆ ಓವನ್ ಒಬ್ರು. ಅಂದ್ರೆ ಇದಕ್ಕೆ ಗ್ಲಾಸ್ ಒಡ್ದಿತ್ತು ರೀ, ಅದಕ್ಕೆ ಅದು ಗ್ಲಾಸ್ ಆರ್ಡ್ರ್ ಮಾಡಿದ್ದೀನಿ ರೀ. ಯಾವಾಗ ಬರ್ತೋ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಹೋಳಿ ಹಬ್ಬದ ದಿನದ್ದು ಈ ವಿಡಿಯೋ ರೀ. ಯಾಕಂದ್ರೆ ಇದನ್ನು ನಂಗೆ ಹಾಕಾಕ ಸ್ವಲ್ಪ ಲೇಟ್ ಆತ್ರಿ ಫ್ರೆಂಡ್ಸ್. ಇಲ್ಲೆಲ್ಲ ಹುಡುಗರು ಜಗ್ಗಿ ಕುಡ್ದು ಬಂದು, ಹುಡುಗರು ಅನ್ನೋಕೂ ದೊಡ್ಡೋರ ಇದಾರೆ ರೀ, ಅವರೆಲ್ಲ ಜಗಳ ಮಾಡಾಕತ್ತಿದ್ರು. ಅವ್ರದ್ದು ಎಲ್ಲ <laughs> ವೀಡಿಯೋ ನಾನು ಒಂಚೂರು ಕ್ಲಿಪ್ಸ್ ತೊಗೊಂಡಿದ್ದೆ ರೀ. ಸೊ ನೋಡಿರಿ ಅವ್ರು ಯಾವ ಥರ ಜಗಳ ಆಡಾಕತ್ತಾರ, ಎಷ್ಟು ಗುಂಪು ಬಂದೈತ್ರಿ. ನೋಡ ನೋಡಾಕೂ ಅಷ್ಟು ಹೆದರಿಕೆ ಆಗತ್ತಿತ್ತು ಅದು. ಅವ್ರು ಮಾಡೋದು ನೋಡಿ ಎಷ್ಟು ಹೊಡೆದಾಟ ಬಡ್ದಾಟ, ಆಮೇಲೆ ಕಲ್ಲು ತೂರಾಟ ಆ ಥರ ಮಾಡಾಕತ್ತಿದ್ರು ರೀ. ಇದು ಹೋಳಿ ಹಬ್ಬದ ದಿನ ಅಂತೂ ಹೊರಗಡೆ ಅಡ್ಡಾಡೋದು ಭಾಳ ಕಷ್ಟ ಐತ್ರಿ. ಯಾಕಂದ್ರೆ ಭಾಳ ಹುಡುಗರು ಕೂ ಹುಡುಗರಾಗಲಿ ಆಮೇಲೆ ಈ ಗಂಡ್ಮಕ್ಳಾಗಲಿ ಕುಡಿದು ಭಾಳ ಇದು ಮಾಡ್ತಾರೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಹಂಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.